ಏ, ಕಾಡಾನಿ ನುಗ್ದಂಗೆ ಹಂಗ ನುಗ್ತಿಯಲ್ಲ, ಕಣ್ ಕಾಣೋದಿಲ್ಲ ನಿನಗೆ?
ನಿಮ್ಮ ಕಡೆ ಕೆಲಸ ಇತ್ತು, ಅದಕ್ಕೆ ಸ್ಟಾಪ್ ಮಾಡಿದೆ.
ಯಾರು ನೀನು?
I am ನೀರಾವರಿ ಸಚಿವ, ವಾಟರ್ ಮ್ಯಾನ್.
ಅಯ್ಯ, ನೀ ವಾಟರ್ ಮ್ಯಾನರ್ ಆಗು ಕ್ವಾರ್ಟರ್ ಮ್ಯಾನರ್ ಆಗು, ಇಲ್ಲಿ ಯಾಕೆ ಬಂದಿ ಅದನ್ನ ಹೇಳು.
ನಮ್ಮ ಬಸನಗೌಡರು ಒಂದು ಅರ್ಜಿ ಕೊಟ್ಟಿದ್ರಂತಲ್ಲ, ಅದಕ್ಕೆ ಏನಾತು ಅಂತ ಕೇಳ್ಕೊಂಬ ಅಂತ.
ಯಾಕ ಆಫೀಸಿಗೆ ಬಂದು ಕೇಳಕ್ ಆಗೋದಿಲ್ಲ ನಿನಗೆ?
ನಾನು ಆಫೀಸಿಗೆ ಬಂದರೆ ಊರಿಗೆ ನೀವು ಬಿಡ್ತೀರೇನ?
ಏನದು?
ನೀರು.
ಆತ ಆ ಬಸನಗೌಡ್ರ ಅರ್ಜಿ ಐತಲ್ಲ, ಅದನ್ನ ರಿಜೆಕ್ಟ್ ಮಾಡೀನಿ ಅಂತಂದು ಹೇಳು.
ಮೇಡಮರೇ, ಯಾಕೆ ರಿಜೆಕ್ಟ್ ಮಾಡಕ್ಕೆ ಹೋಗಿದ್ರಿ? ಅವ್ರು ಅಡ್ವಾನ್ಸ್ ನಿಮಗೆ ಲಂಚ ಕೊಟ್ಟಿದ್ರಂತಲ್ಲ.
ನಾನು ಲಂಚ ತಿಂದು ಉದ್ಧಾರ ಆಗಿ ಈ ಭೂಮಿ ಋಣ ಮುಗಿದ ಮೇಲೆ ಅದನ್ನ ತಗೊಂಡು ಹೋಗೋದು ಅಷ್ಟ್ರಾಗ ಐತಿ ನೋಡ. ನನಗೆ ಬರೋ ಪಗಾರದೊಳಗೆ ನಾನು ಆರಾಮಾಗಿರ್ಬೇಕಂತ ಅನ್ಕೊಂಡಿನಿ, ಅಷ್ಟು ಸಾಕು ನನಗೆ. ಮೊದ್ಲ ಆಫೀಸಿಗೆ ಬಂದು ಅದು ಅರ್ಜಿ ದುಡ್ಡು ತೊಗೊಂಡು ಹೋಗು, ಅಲ್ಲ ಅವ ಕೊಟ್ಟಿದ್ದ ಲಂಚ ತೊಗೊಂಡು ಹೋಗು.
ಬಾಯಿ, ಇಷ್ಟು ಸಣ್ಣ ವಯಸ್ಸಿನಾಗ ಈ ಥರ ವೈರಾಗ್ಯ ಚಲೋ ಅಲ್ವಾ? ಕೈಗೆ ಬಂದು ಲಕ್ಷ್ಮಿನ ಹೊಳ್ಳಿ ಕಳಿಸ್ಬ್ಯಾಡ್ರಿ. ಮುಂದೆ ಮದಿವಿ ಮಕ್ಳು ಭಾಳ ಖರ್ಚು ಬರ್ತಾವ್ರಿ, ಅದನ್ನೆಲ್ಲ ನಿಭಾಯಿಸ್ಬೇಕಂದ್ರೆ ಲಂಚ ತಗೊಳಬೇಕು.
ಏಯ್, ಇಡೀ ಊರಿಗ ನೀರು ಬಿಡ್ತಿ, ಬುದ್ಧಿ ಎಲ್ಲಿಟ್ಟಿ? ರೊಕ್ಕ ಇದ್ರನ ಜೀವನ ಅನ್ನೋದಾಗಿದ್ರ ಜಗತ್ತು ಇಷ್ಟು ಬೆಳಿತಿರ್ಲಿಲ್ಲ. ಪ್ರಾಣಿ ಪಕ್ಷಿ ಕ್ರಿಮಿಕೀಟ ಎಲ್ಲ ಇವೆಲ್ಲ ರೊಕ್ಕ ಗಳಿಸೇ ಬದುಕ್ತಾವೇನ?
ನಾವು ಮನುಷ್ಯ ರೀ ಮೇಡಮ್.
ಹಂಗಂತಂದು ಹೆಂಗ್ ಬೇಕಂತ ಜೀವನ ಮಾಡಿದ್ರ ಮನುಷ್ಯತ್ವಕ್ಕೆ ಬೆಲೆ ಇರ್ತೈತನ? ಕೋಟಿ ಇದ್ದೋನು ಸಾಯ್ತಾನ, ಚಾಟಿ ಇಲ್ಲಾದೋನು ಸಾಯ್ತಾನ. ಸತ್ತ ಮೇಲೆ ಎಲ್ಲಾರು ಹೋಗೋದು ಮಣ್ಣಾಗ. ಇದ್ದಷ್ಟು ದಿನ ಇದ್ದಿದ್ರೊಳಗ ಯಾರು ನೆಮ್ಮದಿಯಿಂದ ಬದುಕ್ತಾರಲ್ಲ ಅವರ ಜಗತ್ತಿನ ಶ್ರೀಮಂತರು. ಸುಮ್ಮನೆ ಒಣ ಆಡಂಬರಕ್ಕ ಕಾರು ಮನಿ ಆಸ್ತಿ ಎಲ್ಲ ಶೋಕಿ. ದುಡಿಮೆ ಒಳಗ 100 ರೂಪಾಯಿ ಉಳಿಸಿದ್ರ ಬೇಕಾದಂಗೆ ಬದುಕ್ಬೋದು. ಅಂಥದ್ರಾಗ ನನಗೆ ಬರೋ ಸ್ಯಾಲ್ರಿಯಿಂದ ನೆಮ್ಮದಿಯಿಂದ ಆರಾಮ್ ಬದುಕ್ಬೋದು. ಸುಮ್ಮನೆ ರೊಕ್ಕದ ಆಸೆಗ ಕಾನೂನು ಬಾಹಿರ ಕೆಲಸ ಮಾಡಿ ಬಡಬಗ್ಗರ ಶಾಪಕ್ಕೆ ತುತ್ತಾಗೋದಕ್ಕಿಂತ ನಿಯತ್ತಾಗಿ ಕೆಲಸ ಮಾಡಿದ್ರ ಅದ್ರಾಗ ಸಿಗೋ ನೆಮ್ಮದಿನ ಬ್ಯಾರೆ.
ಬಾಯರ, ನಿಮ್ಗೊಂದು ಮಾತು ಹೇಳ್ತಾನೆ, ತಪ್ಪು ತಿಳ್ಕೊಬೇಡ್ರಿ. ಶರಣಮಾಗಿ ಯಾವ್ದಾರ ಒಂದು ಮಠ ಸೇರ್ಕೊಂಬಿಡ್ರಿ.
ಶರಣಮ್ಮ ಬಾಯಿಲ್
ನಡಿ.
ಬಾ, ಕುಂದರ್. ನಿಂಗ ಹೇಳಿದ್ದ ಕುಂದ್ರ. ನಿನಗ ಬರ್ಯಾಕ ಬರ್ತೈತೇನ?
I am SSLC, you know.
I don't know. Kannada ಬರ್ಯಾಕ ಬರ್ತೈತಿಲ್ಲ ಅಷ್ಟು ಹೇಳು.
Yes, of course. SSLC ಆಗ ಅದ ಒಂದ ಪಾಸ್ ಆಗಿದ್ರಿ ನಾನು. ಕನ್ನಡದಾಗ ಪಂಡಿತ ಅದನ್ನ ಪಂಡಿತ.
ಇವತ್ತು ನನಗೆ ಉಪಯೋಗ ಬರ್ತೈತಿ, ತಗೋ ತಗೋ ಇಲ್ಲಿ ಹಿಡಿ, ಅದನ್ನ ಬಿಸಾಕಲ್ ಸೈಡ್.
ದೇವ್ರಿ ಅದ.
ಹಿಡ್ಕೋ, ತಗೋ ಪೆನ್. ನಾ ಹೆಂಗೆ ಹೇಳ್ತೀನಿ ಹಂಗೆ ಬರ್ಕೊಂತ ಹೋಗು.
ನಾ ಹೆಂಗೆ ಹೇಳ್ತೇನೆ ಹಂಗೆ? ಇಲ್ಲಿ ಗಾಂವ್ ಹಂಗಿಲ್ಲ ತಡ್ರಿ, ನಾ ಕುಂದಿರ್ತೇನೆ. ಹಾಂ, ಹಿಂಗೆ ಕುಂತ್ರ ಮಜಾ ರೀ. Yes, tell me.
ಗೆ
ಹಾಂ,
ಇವರಿಗೆ ಜಗದೀಶ್ ಮ್ಯಾಲಿನೋಣಿ ಅಮ್ಟಾಪುರ. ಬಾಯಿ ತೆಗಿಬೇಡ, ಬಾಯಾಗ ನೊಣ ಹೋಗಿ ಬಾಯಿ ಮುಚ್ಚು. ಬರಿ.
ಹ್ಞೂ ಹ್ಞೂ ಹೇಳ್ರಿ.
ಬರ್ದಿಲ್ಲ? ನಾನು ಗ್ರಾಮ ಲೆಕ್ಕಾಧಿಕಾರಿ ನಂದಿನಿ ತಮ್ಮಲ್ಲಿ
ನೀವೇದಿ
ನಿವೇದಿಸಿಕೊಳ್ಳುವುದೇನೆಂದರೆ ಯಾವುದೋ ಒಂದು ಸ್ವಾರ್ಥದ ಪಥದಲ್ಲಿ ಸಾಗುತ್ತಿದ್ದ ನನ್ನ ಜೀವನದ ರಥವನ್ನು,
ರಥ
ತಾವು ಸರಿಯಾದ ಪಥಕ್ಕೆ ತಂದು ನನ್ನಲ್ಲಿ ಸ್ವಾಭಿಮಾನ, ಪ್ರಾಮಾಣಿಕತೆ ಮತ್ತು ನಿಷ್ಠೆಯನ್ನು ಬಡಿದೆಬ್ಬಿಸಿದ್ದೀರಿ.
ಹೆಂಗೆ ಬರ್ದಾರ್ರಿ ಕೈಲಿ? ಓಕೆ.
ಹೊಡ್ತಾ ತಿಂತೀನಿ ನನ್ನ ಕೈಯಾಗ ನೀನು, ಕರೆಕ್ಟಾಗಿ ಬರಿ. ಹೀಗಾಗಿ ತಮ್ಮ ಮೇಲೆ ನನಗೆ ಗೌರವ ಮತ್ತು ಪ್ರೀತಿಯ ಭಾವನೆ ಮೂಡಿದೆ. ನನಗೆ ಮನಸ್ಸಿನಲ್ಲಿ ಏನೋ ತಳಮಳ ಆಗ್ತಾ ಇದೆ.
ಏನ್ರಿ?
ತಳಮಳ.
ಇಲ್ಲಿ ಬರಿಬೇಕನ್ರಿ ಅದು?
ಹಾ, ಬರಿ. ಅದನ್ನ ಬಹಿರಂಗವಾಗಿ
ಹ್ಞೂ ಹ್ಞೂ
ತಮ್ಮಲ್ಲಿ ಈ ಪತ್ರದ ಮುಖಾಂತರ ತಿಳಿಸುತ್ತಿದ್ದೇನೆ.
ಹ್ಞೂ ತಿಳಿಸುತ್ತಿದ್ದೇನೆ. ಹ್ಞೂ.
ನಿಜವಾಗ್ಲೂ ಹೇಳ್ಬೇಕಂದ್ರೆ ಕಲ್ಲಿನಂತ ಕಠೋರವಾಗಿದ್ದ ನನ್ನ ಹೃದಯದಲ್ಲಿ
ಕಲ್ಲಿನಂಥ ಕಠೋರ
ನಿಮ್ಮ ಬಗ್ಗೆ ಪ್ರೇಮಾಂಕುರವಾಗಿ,
ನನ್ನ ಬಗ್ಗೆ
ಅವರ ಬಗ್ಗೆ ಪ್ರೀತಿಯ ಬೀಜ ಮೊಳಕೆಯೊಡೆದಿದೆ. ಆ ಮೊಳಕೆ ಹೆಮ್ಮರವಾಗಿ ಬೆಳೆಯಬೇಕೆನ್ನುವುದೇ ನನ್ನ ಬಯಕೆ.
ಹುಂಚಿ ಮರ
ಯಾವ್ದರ ಮರ ಆಗ್ಲಿ ಬರೆಯ. ನೀವು ಆ ಮೊಳಕೆಯನ್ನು ಚಿವುಟದೆ ಅವರು ನನ್ನ ಪ್ರೀತಿಯನ್ನು ಸ್ವೀಕಾರ ಮಾಡ್ತೀರಂತ
ನಾನು ಸ್ವೀಕಾರ ಮಾಡುತ್ತೇನೆ ಅಂತ
ನಾನು ನಂಬಿದ್ದೇನೆ.
ನೀವು, ನಾನು, ನೀವು ನೀವು
ನಾನು ಈ ಪತ್ರದ ಉತ್ತರಕ್ಕಾಗಿ ಕಾಯುತ್ತಿರುತ್ತೇನೆ.
ಉತ್ತರ ದಕ್ಷಿಣ.
ಉತ್ತರ.
ಓ ಉತ್ತರ, ಓ ಆ ಉತ್ತರ. ಹ್ಞೂ.
ಇಂತಿ ತಮ್ಮ ಪ್ರೀತಿಯ
ವಾಟರ್ ಮ್ಯಾನ್.
ಏಯ್ ನಿಮ್ಮ ಪ್ರೀತಿಯ ನಂದಿನಿ.
ಓ ನಂದಿನಿ, ಸಾರಿ ಸಾರಿ ಸಾರಿ, ನಂದಿನಿ. ಮುಂದೆ ಗ್ರಾಮ ಲೆಕ್ಕಾಧಿಕಾರಿ ಏನ್ರ ಹಾಕ್ಬೇಕನ್ರಿ?
ಅದೆಲ್ಲ ಸೀಲ್ ಹೊಡೆದು ಕೊಡ್ತೀನಿ, ಬರೀ.
ಓಹ್, ಸೀಲು ಸೈಗಿ ಹಾಕ್ರಿ ತೋರಿ, ನೋಡ್ರಿ ಹೆಂಗಾಗೈತಿ.
ಕೊಡು.
ತಗೋ ಹೋಗಿ ಜಗದೀಶ್ ಕೊಟ್ ಬಾ.
ಹಾಂ, ಅಲ್ರಿ, ಇಂಥ ಟೆಕ್ನಾಲಜಿ ಕಾಲದಾಗ ಏನು ರೀ ಮೇಡಮ್ ಲೆಟ್ರ್ ಬರೆಯತ್ತೀರಲ್ಲ ನೀವು? ಹಾಂ, ಜಗದೀಶ್ ಅಣ್ಣನ ನಂಬರ್ ಕೊಡ್ತೇನೆ ನಿಮ್ಗೆ. ಆ ವ್ಯಾಟ್ಸಪ್, ಇನ್ಸ್ಟಾಗ್ರಾಮ್ ಅದ್ರೊಳಗೆ ಏನರ ಒಂದು ಮಾಡಿರಿ.
ಅಯ್ಯ, ಪತ್ರದಾಗಿರೋ ಮಜಾ ಫೋನ್ನಾಗ ಬರೋಂಗಿಲ್ಲ. ಹೋಗ್ ಮೊದ್ಲು ನಾ ಹೇಳ್ದಷ್ಟು ಮಾಡು, ಕೊಟ್ ಬಾ.
ಹ್ಞೂ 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 ತೋರಿ.
ನಂದ ಪೆನ್.
ಬಲ್ರೆ?
ಹೋಗ್, ಹೇಳ್ದಷ್ಟು ಕೆಲಸ ಮಾಡಿ ಕರೆಕ್ಟಾಗಿ.
ಹ್ಞೂ, ಉದ್ದಾರ.
ಕೊಟ್ಟ ಕಳಸಿನಿ ಲವ್ ಲೆಟರ, ಅರ್ಥ ಮಾಡ್ಕೋ ನನ್ನ ಮೆಟರ, ಬಿಡದಿಲ್ಲ ಹುಡುಗ ಬಿಡದಿಲ್ಲ.
ಅವನವನ ಹುಡುಗರಿಗೆ ಹೊಲ ಮನೆ ಆಸ್ತಿ ಪಾಸ್ತಿ ನೌಕರಿ ಎಲ್ಲ ಇರ್ತೈತಿ. ಹಾಂ, ಅಂಥ ಹುಡುಗರಿಗೇ ಕನ್ಯೆ ಸಿಗುವಲ್ವ? ಜಗದೀಶಿನಂಥ ಪಾಲ್ತು ನನ್ನ ಮಕ್ಕಳಿಗೇ ಇಂಥ ಕನ್ಯೆ ಹುಡ್ಕೊಂಬರ್ತಾವೆ. ಹಾಂ, ಮೇಡಮ್ ಹೇಳ ಇದನ್ನು ಜಗದೀಶಿಗೆ ಕೊಟ್ಟು ಬಾ ಅಂತಂತಂದು. ಹಾಂ, ಮೇಡಮ್ ಅಡವಟ್ಟು ಗಿರಾಕಿ ಐತಿ, ನಾಳೆ ನೀ ಕೊಟ್ಟೇ ಇಲ್ಲ ಅಂದ್ಬಿಟ್ಲಂದ್ರೆ ಬೇಡ, ಇದನ್ನೊಂದು ಜೆರಾಕ್ಸ್ ಹೊಡಿಸಿ ಜಗದೀಶಿನ ಕಡೆ ಒಂದು ಸಹಿ ಮಾಡಿಸಿ ತಗೋರಿ ಮೇಡಮ್ ರಿಸೀವ್ಡ್ ಕಾಪಿ ಅಂತೇಳಿ ಆಕಿನ ಮಕ್ಕದ ಮೇಲೆ ಹೋಗ್ಯಾಕೆ ಬರ್ತೈತಿ, ಹೌದಲ್ಲ? ನಡಿ ಹೋಗೇ ಬಿಡೋಣ. ಏ ಜಗದೀಶ, ಇದು ಹೊಲ ಕಾಡು ಜಂಗಲ್ ಬರೀ ಇದೇ ಆತಿದ್ರದಾಗ. ಹಾಂ, ಇದು ಕಾಡ್ನ್ಯಾಗ ಹುಟ್ಟಬೇಕಾಗಿತ್ತು, ತಪ್ಪಿ ನಾಣ್ಯಾಗ ಹುಟ್ಟೈತಿ. ಏ ಜಗದೀಶ, ಜಗದೀಶ, ಸ್ವಲ್ಪ ಊರಾಗಿರೋದು ಕಲ್ಕಲ್ಲಿ.
ಇವಾಗ ಏನಾತ?
ತಲಾಟಿ ಮೇಡಮ್ ನಿಂಗೊಂದು ಅರ್ಜಿ ಬರೆದು ಕೊಟ್ಟಾರ ಇಲ್ಲಿ ಲೆಟ್ರ್. ತೋ ಏ ಈಗ ಓಪನ್ ಮಾಡ್ಬಾರ್ದನ, ಇದಕ್ಕೊಂದು ಸಹಿ ಹಾಕ. ಸಾಕ್ಷಿ ಕೇಳ್ತಾರ ಅವ್ರು ಕೊಟ್ಟನಿಲ್ಲ ಅನ್ನೋದು, ಮತ್ತೆ ಇದಕ್ಕೆ ಸಹಿ ಹಾಕಿ ಕೊಡೋ ಪೆನ್ ಐತಿಲ್ಲ,
ನಾ ಕೇಳ್ಬೇಕು ಅದನ್ನ, ಕೊಡೋ ಇಲ್ಲಿ ಪೆನ್.
ತಂದಿಲ್ಲ.
ಸಹಿ ಹಾಕಂತಿ, ಪೆನ್ ತರಕಾಗಲ್ಲ.
ಭಾರಿ ಮಾಡ್ತೀವಿ ಬಿಡಪ್ಪ ಸಹಿ. ಬರ್ಲ್ಯಾ?
ತಡಿ, ಇದು ಕಾಡು ಜಂಗಲ್ ಅಲ್ಲ, ಹೊಲ ಐತಿ ಇದು. ಕಾಡು ಯಾವುದು ಜಂಗಲ್ ಯಾವುದು ಗೊತ್ತಾಗಲ್ಲ ಮೈ ಬೀಳಿಸಿ ನಡಿ.
ಜಗದೀಶ, ನನಗೆ ಮೈ ಬಗ್ಗೆ ಮಾತಾಡಬೇಡ. ಇಲ್ಲಿ ಮಠ ಬಂದಿದ್ದೆ ಹೆಚ್ಚು ನಾನು ಆ ಮೇಡಮ್ ಸಲುವಾಗಿ. ಹಾಂ, ಬರೀ ಎಲ್ಲರೂ ನನ್ನ ಮೈ ಮೇಲೆ ಮಾತಾಡ್ತಾರ.
ಏ, ನೀ ಹಂಗೆ ನೋಡ್ಬೇಡ. ನೀ ಹಂಗೆ ನೋಡಿದ್ರ ನಾ ಕರಗ್ತೀನಿ. ನಿನ್ನ ಮಾತಿಂದ ನನ್ನ ಜೀವನನ ಬದಲಿ ಆತ. ಏನೋ ಒಂಥರ ಈಗ ಜೀವನ ನೆಮ್ಮದಿ ಐತಿ. ಆ ಬದಲಾವಣೆ ಕಾರಣ ನೀನ. ಬರೀ 4 ದಿನಕ್ಕೆ ನಿನ್ನ ಮಾತಿಂದ ನನ್ನ ಜೀವನ ಇಷ್ಟು ಬದಲಿ ಆಗೈತಿ. ಇನ್ನು ನನ್ನ ಜೀವನ ಪೂರ್ತಿ ನೀನಿದ್ರ ವಾ ಸೂಪರ್. ಕಲ್ಪನೆ ಮಾಡ್ಕೊಂಡ್ರೆ ಒಂಥರ ಆಗ್ತೈತಿ. ಯಾಕೆ ಸೈಲೆಂಟ್ ಆದಿ? ನೋಡ, ನೀ ಏನೂ ಚಿಂತೆ ಮಾಡಬೇಡ. ನೀ ಏನು ಮಾಡಲಿಲ್ಲ ಅಂದ್ರೂ ಪರವಾಗಿಲ್ಲ. ನೋಡ, ಈ ಕಡೆ ಕಡ್ಡಿ ಕಿತ್ತ ಆ ಕಡೆ ಇಡಕ್ಕೆ ಹೋಗ್ಬೇಡ. ನಾನು ನಿನ್ನ ನೋಡ್ಕೋತೀನಿ. ನೀ ಬರೀ ನನ್ನ ಜೊತೆ ಇದ್ರೆ ಅಷ್ಟೇ ಸಾಕು. ನೋಡ, ಇಂಥ ಆಫರ್ ಕೋಟಿಗೊಬ್ರಿಗೆ ಮಾತ್ರ ಸಿಗ್ತೈತಿ. ಸುಮ್ಮನೆ ಹ್ಞೂ ಅನ್ನು.
ಮೇಡಮ್, ನೀವು ತಿಳ್ಕೊಂಡಂಗೆ ನಾನಲ್ಲ, ನಾನಿಲ್ಲ. ನೀವು ಯಾವ್ದಾರ ಒಬ್ಬ ಒಳ್ಳೆ ರೈತನ ಮದುವೆ ಆಗ್ರಿ. ಮೊದಲ ರೈತರಿಗೆ ಕನ್ಯೆ ಸಿಗೋಲ್ವು.
ನೋ, ನಂಗೆ ನೀನ ಬೇಕು. member ತಂಗಿ ವಿಷಯ ನಂಗೆ ಗೊತ್ತೈತಿ. ಆಕೆ ಅಂತರೂ ಸತ್ರು ನಿನ್ನ ಮದುವೆ ಆಗೋದಿಲ್ಲ. ಆಕೆ ಅವ್ರ ಅಣ್ಣನ ಮಾತು ಮೀರೋದಿಲ್ಲ. ಇನ್ನು ಅವ್ರಣ್ಣ ನಿನ್ನ ಜೊತೆ ಮದುವೆ ಮಾಡಕ್ಕಂತೂ ಬಿಡೋದಿಲ್ಲ. ಅಂಥದ್ರಾಗ ಆಕೆ ಬಗ್ಗೆ ನೀ ಯಾಕೆ ಯೋಚನೆ ಮಾಡ್ತಿ? ನನ್ನಂಥ ಲೈಫ್ ಸೆಟ್ಲ್ ಆದ ಹುಡುಗಿ ಒಲದ್ ಬಂದಾಗ ಬ್ಯಾಡ್ ಅನ್ಬಾರ್ದು.
ನಂಗೆ ತಲಾಟಿ ಮೇಡಮ್ ಬೇಡ, ತಹಶೀಲ್ದಾರ್ ಮೇಡಮ್ ಬೇಕು. ನೆಕ್ಸ್ಟ್ KPSC exam ಅದಾವ, ಬರೀರಿ.
ಗೊತ್ತಾತು, ನಿನಗೂ ದೊಡ್ಡ ಮೀನಾನ ಬೇಕಾಗೈತಿ. ಆತ್ ತಗೋ, ನೀ ಹೇಳ್ದಂಗೆ ನಾ ಎಕ್ಸಾಮ್ ಬರಿತೀನಿ, ತಹಶೀಲ್ದಾರ್ ಆಗೇ ಆಗ್ತೀನಿ. ನನಗೂ ಚಾಲೆಂಜ್ ಅಂದ್ರೆ ಭಾಳ ಇಷ್ಟ.
Okay, all the best.
ಚಪ್ಪಲ್ ಚಪ್ಪಲ್ ಹಾಕು ಅಂದೆ.
ಸುಲುದ್ ಬಾಳೆಹಣ್ಣ ಬ್ಯಾಡ ಅಂತನಂದ್ರ ಹಗ್ರ ಇಲ್ಲ ಇದು ಗಿರಾಕಿ.
ವ್ಯಾಲೆನ್ಸ್ ಡೇ ದಿನ ನಮ್ಮ ದೋಸ್ತರೆಲ್ಲ ತಮ್ಮ ತಮ್ಮ ಲವರ್ಸ್ ಜೊತೆ ಆರಾಮಾಗಿದ್ರು. ಆದ್ರೆ ನನಗೆ ಒಂದು ಹುಡುಗಿನೂ ಇಲ್ಲ. ಹುಡುಗಿ ಇಲ್ಲದ ಜೀವನ ಜೀವನಾನ ಅಲ್ಲ. ಥೂ, ನನ್ನ ಜನ್ಮ ಏನು ಮಾಡೋದಪ್ಪ ದೇವ್ರೇ.
ಲಲ್ಲಲ್ಲ ಲಲಲಲ್ಲ ಲಲಲಲ್ಲ ಲಲಲಲ್ಲ. ಓಹೋ ಹೋ ಹೋ, ಲವರ್ ಬಾಯ್ ಲವರ್ ಇಲ್ಲ ಅಂತ ವಿಚಾರ್ಸಕತ್ತಾನ, ನೋಡೇ ಬಿಡು. ಹಾಯ್ ವಿಕ್ಕಿ.
ಏ ಬಾ ಲೇ ಗಿಡ್ಡ.
ಗಿಡ್ಡ ಅಂದಿ ಕೀ ಮಡ್ಡಿ ಕೆತ್ತೊಂಗ ಬಿಡ್ತಾನ ಮತ್ತೆ.
ಸಾರಿ ಸಾರಿ ಪಾ, ಕೂತ್ಕೋ.
ಇರ್ಲಿ ಇರ್ಲಿ, ಇಷ್ಟು ಓಕೆ. ವಿಕ್ಕಿ, ಒಂದರ ಹುಡುಗಿ ಬಿತ್ತನ?
ನನ್ನ ಹಣೆ ಬಾರಕ ಒಂದು ನಾಯಿನ ಬೀಳುವಲ್ದು, ಇನ್ನು ಹುಡುಗಿಯಲ್ಲಿ ಬೀಳ್ತಾಳು.
ಏ ದೋಸ್ತ, ನೀ ಹಿಂಗ ಅನ್ಕೊಂತ ಕುಂತಿ ಅಂದ್ರ ಒಣಗ್ ನಾರದಕತಿ, ಒಣಗ್ ನಾರದು. ಯಾರು ತಾವಾಗಲೇ ಬಂದ್ ಬೀಳಂಗಿಲ್ಲ, ಪ್ರಯತ್ನ ಮಾಡ್ಬೇಕು ಪ್ರಯತ್ನ.